Hi friends, welcome to my channel Shadvi vlogs Kannada. So friends, ಮೊನ್ನೆ ವಿಡಿಯೋ ಮಾಡಿದ್ನಲ್ವ, ಅದು JCB ಬಂದು ಎಲ್ಲ ಕ್ಲೀನ್ ಮಾಡೋಗಿದ್ದ ಜಾಗ ಇದಿಷ್ಟು. ಇವಾಗ ಅದಕ್ಕೆ ಅಡಿಕೆ ಗಿಡ ಹಾಕ್ಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಜಾಗನೂ ಕ್ಲೀನ್ ಮಾಡಿಸಿದ್ದೀವಿ. ಅದಕ್ಕೆ ನಮ್ಮ ಮನೆ ಎದುರುಗಡೆ ಅಂಕಲ್ ಬಂದಿದ್ದಾರೆ, ಮಾವ, ಅವ್ರಿಗೆ ಕರೆದಿದ್ವಿ. ಅವರು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯೆನ್ಸು, ತೋಟ ಎಲ್ಲ ತುಂಬ ಇದೆ ಅವ್ರದ್ದು. ಸೊ ಅವರಿಗೆಲ್ಲ ಗೊತ್ತಿರುತ್ತೆ ಅಳತೆ ಎಲ್ಲ ಹೇಗೆ ತೊಗೊಳ್ಳೋದು ಗಿಡದ್ದು ಅಂತ ಹೇಳಿಬಿಟ್ಟು.
8 ಅಡಿ 8 ಅಡಿಗ 4 4 ಅಡಿಗ.
ಅದೆಲ್ಲ ಮಾರ್ಕ್ ಮಾಡಬೇಕಲ್ವ, ಎಷ್ಟಡಿ ಗಿಡ ಎಷ್ಟಡಿ ಹೋಳಿ ಹೊಡೆಸ್ಬೇಕು ಎಲ್ಲ ಗೊತ್ತಿರುತ್ತೆ.
ಇಲ್ಲಿ ನಾಲ್ಕಡಿ ಮೊದಲು ಐತೆ ಅನ್ಕಟ್ಟು ಅದು
ಸೊ ಅದಕ್ಕೋಸ್ಕರ ಅವರನ್ನು ಕರೆಸಿದ್ವಿ. ಬಂದರು ಪಾಪ, ಕೇಳ್ತಿದ್ದಂಗೆ ಬಂದು ಮಾಡಿಕೊಡ್ತಿದ್ದಾರೆ ಹೆಲ್ಪು. ಆಲ್ರೆಡಿ ಸಂಜೆ ಆಗಿದೆ, ಬಂದಿದ್ದಾರೆ.
ಸರಿನಾ? ಹ್ಞೂ, ಇದು ಬೇರೆ ಅಲ್ಲ, ಇದು ಇಲ್ಲಿ ಮರ.
ಹ್ಞೂ, 4 ಅಡಿ ಬಿಟ್ಟಲ್ಲ,
ಹ್ಞೂ, ಇಲ್ಲಿ ಬಿಡುವ, ಇಲ್ಲಿಗೆ ಹಾಂ, ಅಲ್ಲಿ ಒಂದು ಬಿಡು.
ಇಲ್ಲಿ ಒಂದು ಬೂಟ್ ಹೊಡಿಲ್ಲ,
ಸುಮಾರು ಕೊಡ ಸಾಕು, ಇದರಿಂದ ಕೊಡ್ತದ್ದು ಅದಕ್ಕೆ ತಡಿ. ಖುಷಿ ಖುಷಿ.
ಅದೇನು ದಾರ ಎಳೆದು ಎಲ್ಲ ಮಾರ್ಕ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ದಾರ ಎಳಿಬೇಕು, ಅದು ಎಷ್ಟು ಡಿವೈಡ್ ಮಾಡ್ಕೋಬೇಕು. ಇಲ್ಲಿದೆ ಮೇಲಿದ್ದೀವಿ ನಾವು ನೋಡಿ, ನಮ್ಮ ಮನೆ ಎಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಅದು ನಮ್ಮ ಮನೆ.
ಇಲ್ಲಿ ಒಂದು 4 ಅಡಿ ಮಾಡ್ಬೇಕು, ಇಲ್ಲಿ ಒಂದು
ಅಲ್ಲಿಂದ ಇಲ್ಲಿವರೆಗೂ ಅಡಿಕೆ ಗಿಡ ಹಾಕೋಣ, ತೋಟ ಮಾಡೋಣ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ಅದು ಬೂಟ ಅಂತ ಈಗ ನಾವು ದಾರ ಹಿಡಿಯ ಇದು ಕಟ್ಟಿದ್ರೆ ಗೊತ್ತಾಗ್ತದೆ.
ಇದು ಎಂಡು ನಮ್ಮ ಮನೆ ಜಾಗದ್ದು
ಹ್ಞೂ, ಹೋಗಿ
ನೋಡಿ, ದಾರ ಎಳಿತಾ ಇದ್ದಾರೆ. ಅದು ಮಿಡ್ಲು ಮಧ್ಯೆ ರೋಡ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಈ ಕಡೆ ಕೆಳಗೆ ಬರ್ಲಿ.
ಸೊ ಅದಕ್ಕೋಸ್ಕರ ಮಧ್ಯ ರೋಡ್ಗೆ
ನಿಮ್ದು ಅಲ್ಲಿ ಒಂದು ನಾಲ್ಕೂವರೆ ಅಡಿ ಹಿಡ್ರಿ ಅಲ್ಲಿ. ಅದೇ ಇತ್ತು 4 ಅಡಿ
ಅದು ಕೋಲ್ ಕೊಡಿಲ್ಲ, ಅದು ಒಂದು ಗೂಟ ತಂಬಂಗೆ ಹೋಗ್ತಾನೆ.
ನೋಡಿ, ನಾನು ಕೆಲಸ ಮಾಡಬೇಕು, ಮೊಬೈಲು ಇಟ್ಕೊಂಡಿದ್ದೀನಿ, ಬೇರೆ ಯಾರೂ ಇಲ್ಲ. ಇನ್ನೊಬ್ಬರು ಮೊಬೈಲ್ ಕೊಟ್ಟು ವೀಡಿಯೋ ಮಾಡಿಸೋಣ ಅಂದರೆ, ಸೊ ಅದಕ್ಕೆ ನಾನೇ ಮೊಬೈಲ್ ಇಟ್ಕೊಂಡಿದ್ದೀನಿ, ವೀಡಿಯೋನೂ ಮಾಡ್ತಿದ್ದೀನಿ, ಅವ್ರಿಗೆ ಹೆಲ್ಪು ಮಾಡ್ತಾಯಿದ್ದೀನಿ, ಅದು ಇದು ತಂದು ಕೊಡಬೇಕು.
ಅಲ್ಲಿ ಮಾರ್ಕ್ ಮಾಡ್ಯಾರ, 4.5
ಇದು ಮಾಡಿದಲ್ಲ.
ಮಧ್ಯೆ ಮಾರ್ಕ್ ಮಾಡ್ಯಾರ.
4 ಅಡಿ 4.
ಅಲ್ಲ,
ಇದೇ ಮಾರ್ಕ್ ಆಗಿರೋದು.
ಇಲ್ಲಿಗೆ ಐತೆ ಕಟ್ಟೆ. ಇಲ್ಲೊಂದು ಗೂಟ ತಂದು ಕೊಡು ಒಂದು, ನಾವು ಉಕ್ಕೊಂಬಿಡ್ತೀವಿ. ಹ್ಞೂ ಹ್ಞೂ
ಅದು ಅದೇ 4 ಅಡಿ ಅಲ್ಲಿ ಆ ಗುಡ್ ಕಡೆ ನಾ ತೆಗಿದ್ನಲ್ಲ.
ಇದು ನೀನು ನೀವು ಹಿಡ್ದಿದ್ರಲ್ಲ ಅದಕ್ಕ.
ನಾನು ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ ಅಲ್ಲಿಗೆ ತಗೊಂಡು ಬಾ, ಇದು ತಗೊಂಡು ಬಾ, ಅದೇ ಆಗ್ತಾಯಿದೆ.
ಹ್ಞೂ,
ಕಟ್ಟೆ ಇಲ್ಲಿ ಊಟ ತಂದು ಕೊಡು, ನಾವು ಇಟ್ಕೊಂಡು.
ಸರಿನಾ?
ಹ್ಞೂ, ಹಾಂ, ಕರೆಕ್ಟ್ ಐತಿ.
ದಾರ್ ಕಟ್ ಅಂತ. ಹಾಂ, ಮತ್ತೆ ಆಗ್ಬಿಟ್ಟು ಯಾಕೆ ಚೇಂಜ್ ಆತಲ್ಲ?
ಇರಿ ಒಂದು ನಿಮಿಷ.
ಆ ಕೆಳಗಡೆ ಇಡು, ಕೆಳಗಡೆ ಇಡೋದು.
ನೋಡಿ ಫ್ರೆಂಡ್, ಎಷ್ಟು ಅಲಿಸ್ತಾ ಇದ್ದಾರೆ ನನಗೆ.
ಇಲ್ಲಿ ಬರ್ಬೇಕು. ನೀವು ಹಿಡಿದಿದ್ರಲ್ಲ ಅದಕ್ಕ.
ಈಗ ತೆಗಿಯೋದು.
ಹಾಂ, ಹ್ಞೂ, ಅಲ್ಲಿ
ಹ್ಞೂ, ಹಾಂ, ಕರೆಕ್ಟ್ ಐತಿ.
ಸಾಕು ಬಿಡು, ಅದೇನು ಇಲ್ಲಿ ತಬ ಅದಕ್ಕೆ.
ಮಾರ್ಕ್ ಮಾಡಿ ಇಟ್ಟೀನಷ್ಟೇ. ಇರಿ ಒಂದು ನಿಮಿಷ.
ಇದು ಯಾವ್ದು ಒಂದಿದೆಯಾ? ಅದು ಯಾವುದು ಒಂದು ಕಂಬಕ್ಕಿಲ್ಲ ಸಾಕು. ಇಲ್ಲಿ ಗೊದಾವ.
ಇಲ್ಲಿ ಬರ್ಬೇಕು.
ಹಾಂ, ಆ ಕಂಬಕ್ಕಿಲ್ಲ.
ಅಲ್ಲಿ ನಾಲ್ಕು ಕಡೆ
ಹ್ಞೂ, ಆ ಕಂಬದ ಬೊಡ್ಡಿಗಿರಿ.
ಊಟ ತಂದು
ಸರಿನಾ?
ಇಲ್ಲಿ ಐತಿದೆ.
ಎಲ್ಲಿ ಅಲ್ಲಿಗೈತಾ?
ಹಾಂ, ಇಲ್ಲಿ.
ಇಲ್ಲಿಗೈತಾ?
ಹಾಂ, ಮಾರ್ಕ್ ಮಾಡಿ ಇಟ್ಟೀನಷ್ಟೇ.
ಬಂದೆ.
ಅಲ್ಲಿ ಅಲ್ಲ, ತಂತಿಗೆ ಹಿಡಿಬೇಕು ಅಂದರೆ ಹಾಂ
ತಂತಿಯಲ್ಲ, ಕಂಬಕ್ಕಿಡಿ, ಕಂಬಕ್ಕಿಡಿ.
ಕಂಬಕ್ಕಿಡಿ.
ನಾನು ಅಲ್ಲಿ ಕಂಬಕ್ಕೆ ಹಿಡ್ದಿದ್ದೆ. ಕಂಬ ಒತ್ತಿಡ್ಕ, ಕಂಬಕ್ಕೆ ಒತ್ತಿಡ್ಕ.
ಹಾಂ, ಇಲ್ಲಿಗೆ ಇಲ್ಲಿ. ಹಾಂ, ಒತ್ತೆ ಇಟ್ಟೀನಿ ರೀ.
ಹಾಂ, ಈ ಕಡೆ ಇನ್ನೂ ಹಿಂದಿಡ್ಕ. ಹಿಂಗಲ್ಲ, ಹಿಂಗ ಹಂಗೆ ಒತ್ತಿಡ್ಕ ಅಂತ ಹೇಳಿ.
ಅಲ್ಲಿ ಬಂತಾ?
ಹಾಂ,
ಹಾಂ,
ಹಾಂ, ಇಲ್ಲಿ ಬಂತು.
ಓಕೆ.
ಸರಿ, ಇಲ್ಲಿ ಬರಲಿ, ಲಾಸ್ಟ್ ಬರಲಿ.
ಲಾಸ್ಟ್ ಬೇಕಲ್ಲ,
ಹಾಂ, ಹಿಡ್ಕ ಅಲ್ಲಿಗೆ.
ಇಲ್ಲಿ ಐತಿದೆ.
ಕೈ ಹಿಡ್ಕ.
ಹಾಂ, ಇಲ್ಲಿ. ಹ್ಞೂ,
ಇಲ್ಲಿ ಬರ್ಲಾ? ಹಾಂ, ನೀ ದಾರ ಬಿಡು, ನೀ ದಾರ ಬಿಡು.
ಅಲ್ಲಿ ತಂತಿಗೆ ಹಿಡಿಬೇಕು ಅಂದರೆ ಹಾಂ,
ದಾರ ಬಿಡು, ನೀನು ಕೆಳಗಡೆ ಹಿಡ್ಕ. ಗುಟ್ಟಾಗಿ ಇನ್ನೂ ಕೆಳ ಮಾಡು, ಇನ್ನೂ ಬೇಕು.
ಇನ್ನು ಬಗ್ಸು, ಕೆಳ ಬಸ್ಸು, ಕೆಳ ಬಸ್ಸು,
ದಾರ ತೇಲ್ಬೇಕು, ದಾರ ತೇಲ್ಬೇಕು.
ಇಲ್ಲಿಗೆ ಇಲ್ಲಿ. ಹಾಂ,
ಹ್ಞೂ,
ಹಾಂ, ದಾರ ತೇಲ್ಬೇಕು.
ಹ್ಞೂ, ಒತ್ತೆ ಇಟ್ಟೀನಿ ರೀ.
ಹಾಂ, ಇಲ್ಲಿ ಬಿಡಿ.
ಇಲ್ಲಿ ಬರಲ್ಲ.
ಹ್ಞೂ, ಹಾಂ, ಹೊಸ ಹೊಡಿಬೇಕು.
ಹಾಂ, ಇಲ್ಲಿ.
ಇದು ದಾರ ಕಟ್ಟಿಗೆ ಅದು.
ಹೌದಾ?
ಹ್ಞೂ, ಇದು ಇದಕ್ಕೆ ಸುಣ್ಣ ಹಾಕೋದು.
ಓ, ಆ ಮೂಲೆಯಿಂದ ಈ ಮೂಲೆಗೆ.
ಹಾಂ, ಆ ದಾರದಿಂದ ಈ ದಾರಕ್ಕೆ.
ದಾರ ಬಿಡು, ಕೆಳಗಡೆ ಹಿಡ್ಕ.
ಹ್ಞೂ, ಹೊಸ ಹೊಡಿಬೇಕು.
ಗುಟ್ಟಾಗಿ ಇನ್ನೂ ಕೆಳ ಮಾಡು.
ಇದು ಯಾವ ಕೇಳಂಗಿಲ್ಲ. ನೀವು JCB ಕೆಲಸ ಮಾಡ್ಕೊಂಡು ಕಿತ್ತೋದ್ರಡ್ಡಿಲ್ಲ,
ದಾರ ತೇಲ್ಬೇಕು, ದಾರ
ಹ್ಞೂ ಹ್ಞೂ ಹ್ಞೂ.
ಅಲ್ಲಿವರೆಗೆ ಇರ್ಬೇಕು. ಹ್ಞೂ ಹ್ಞೂ, ಮತ್ತೆ ಇಲ್ಲಿಂದ ಹೇಳಿ ಸುಬ್ಬ, ಇಲ್ಲೊಂದು ಗೂಟ ಹೊಡಿಬೇಕು, ಅದು ಇನ್ನೊಂದು ಗೂಟ ತಗೋ.
ಅದು ನೋಡ್ದಿನಲ್ಲಿ 8 ಅಡಿದಲ್ಲ ಇದು, 8 ಅಡಿ.
ಹ್ಞೂ, ಇಲ್ಲಿಂದ ಈ ಗೂಟದಿಂದ ಆಗಬೇಕು.
8 ಅಡಿನಾ?
ಹಾಂ, ಈ ಗೂಟದಿಂದ ಆ ಗೂಟಕ್ಕೆ
ಹ್ಞೂ,
ಇದು ತೆಗೀರಿ ಮುಳ್ಳು.
ಹಾಕಿದ್ರೆ ಸುಟ್ಟು ಹೋಗುತ್ತೆ.
ಅವ್ರು ಸುಡೋದೇ ಅವರೆಲ್ಲ.
ಹ್ಞೂ ಹ್ಞೂ, ಸುಬ್ಬ ಇಲ್ಲೊಂದು ಗೂಟ ತಗೋರಿ.
8 ಅಡಿದಲ್ಲ ಇದು, 8 ಅಡಿ.
ಹ್ಞೂ,
8 ಅಡಿನಾ?
ಇಲ್ಲಿ ಹಿಡಿಬೇಕೇನಾ?
ಹ್ಞೂ
ನೀವು ಗಂಡ ಹೆಂಡತಿ ಇಬ್ಬರೇ ಹಿಡ್ಕೊಬಿಡ್ಬೋದು. ಇಲ್ಲಿ ಗೂಟ ಒಂದು ಹಿಡ್ಕೊಬಿಟ್ರೆ.
ಹ್ಞೂ. ಇದು ತೆಗೀರಿ ಮುಳ್ಳು. ಹ್ಞೂ.
ಹ್ಞೂ, ರೋ ಇದು ಇದು ಹೆಂಗೆ ಹೋತ್ ಹಂಗೆ ಹೋಗ್ತಾ ಇರ್ಬೇಕು.
ಹ್ಞೂ
ಅವ್ರು ಸುಡೋದೇ ಅವರೆಲ್ಲ.
ಇಷ್ಟಿಷ್ಟೇ ಡಿಫ್ರೆನ್ಸ್, ಬೇರೆ ಹತ್ರ ಎಷ್ಟೆಷ್ಟು ಡಿಫ್ರೆನ್ಸ್ ಇದೆಯಾ?
ಸೊ ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಕೆಲಸ ಆಗ್ತಿದೆ.
ಹಾಂ, ಸಾಕು ಸಾಕು. ನಮ್ಮ ರೆಕ್ಕೆ ಬೇಡ.
ಇನ್ನು ನಾಳೆ ನಾಡಿದ್ದು ಇನ್ನೂ ಒಂದು ವಾರ 15 ದಿನ ಇದೇ ಥರ ಕೆಲಸ ಇದೆ.
ಈ
ಸೊ ಇನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ.
ಹೊಸ ಹೊಡಿಬೇಕದು, ದಾರ ಕಟ್ಬೇಕಲ್ಲ, ಯಾವ ಕಾರಣಕ್ಕೆ ಬಿಚ್ಚಿ ಹೋಗ್ಬಾರ್ದು, ಕಿತ್ಕೊಂಡು ಹೋಗ್ಬಾರ್ದು.
ಸೊ ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ವಿಡಿಯೋನ, ಪುಟ್ಟ ವಿಡಿಯೋನ ಎಂಡ್
ಮತ್ತೆ ಅಲ್ಲೊಂದು 8 ಅಡಿ ನೋಡ್ಕೊಂಡು.
ಅಚ್ಚ, ಆ ಕಡೆನಾ?
ಮಾಡ್ತಾ ಇದ್ದೀನಿ. Thank you for watching.